ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಯಾಕೆ ಅಂತಂದರೆ ಇವಾಗ ನವರಾತ್ರಿ ಬರ್ತಾ ಇದೆ. ಈ ನವರಾತ್ರಿಲಿ ಯಾವುದೋ ಸಿದ್ಧಿ ಮಾಡಿಕೊಂಡ್ರು ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಲಕ್ಷಗಟ್ಟಲೆ ಹೇಳೋ ಅಂಥದ್ದನ್ನ 9 ದಿವಸದಲ್ಲೇ ನೀವು ಸಿದ್ಧಿ ಮಾಡ್ಕೋಬೋದು. ಅದಕ್ಕಾಗಿ ನಮ್ಮ ವೀಕ್ಷಕರು ಕೇಳ್ತಾನೇ ಇರ್ತೀರ. ಹಾಗಾಗಿ ಇಂಥ ಸಮಯದಲ್ಲಿ ನೀವು ಮಾಡಿಕೊಂಡ್ರೆ ಅದಕ್ಕೆ ಒಂದು ಶಕ್ತಿ ಇರುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಒಂದು ಇಂಥ ಒಂದು ಸಿದ್ಧಿ ಮಂತ್ರಗಳನ್ನ ಕೊಡ್ತಾ ಇದ್ದೀನಿ. ಇದು ಬಂದು ದುರ್ಗಾ ಸಪ್ತಪತಿ ಶಶಿ ಮಂತ್ರ ಅಂತ. ಇದು 7 ಶ್ಲೋಕಗಳು. ಈ ಒಂದು ಇದನ್ನು ಪೂಜಾ ಸಮಯದಲ್ಲಿ ನೀವು ಪಠನೆ ಮಾಡ್ಕೋಬೇಕು. ಅಂದರೆ 9 ದಿನಗಳ ಕಾಲ, 9 ದಿನಗಳ ಕಾಲ ನೀವು ಇದನ್ನು ಪಠಣೆ ಮಾಡಿದ್ರೆ ಏನು ಆ ದೇವಿಗೆ ನೀವು ಒಂದು ಪೂಜೆ ಮಾಡಬೇಕು ಅಂತ ಆ ಅಷ್ಟು ಪೂಜೆ ಫಲ ಈ ಒಂದು ಇದರಲ್ಲಿ ನಿಮಗೆ ಸಿಗುತ್ತೆ. ಅಷ್ಟು ಅದ್ಭುತವಾದಂಥ ಒಂದು ಶ್ಲೋಕ ಇದು. ಇದು ಯಾಕೆ ಅಂದರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ವ್ಯಾವಹಾರಿಕವಾಗಿ ಈ ಭಾಳ ತೊಂದರೆ ಅನುಭವಿಸ್ತಿದ್ರೆ, ಮತ್ತು ಮನೆಯಲ್ಲಿ ಭಾಳ ತೊಂದರೆಗಳಾಗ್ತಿದ್ದಾವೆ, ಕಾಡಾಟಗಳು, ತೊಂದರೆಗಳು, ಕಿರಿಕಿರಿ, ಮತ್ತು ಸಂತಾನ ಇಲ್ಲ, ಜೀವನ ಏರುಪೇರು, ಹೀಗೆ ಹಲವಾರು ಸಮಸ್ಯೆಗಳು, ಹಣಕಾಸಿನ ದಾರಿದ್ರ್ಯ, ಇಂಥವೆಲ್ಲ ಪರಿಹಾರ ಕಂಡುಕೊಳ್ಬೇಕು ಅಂದರೆ ನೋಡಿ ಈ ಸಮಯ ಭಾಳ ಅದ್ಭುತವಾದಂಥ ಸಮಯ. ಈ ದುರ್ಗಾ ಸಪ್ತ ಶಶಿ ಮಂತ್ರ ಅಂತ ಹೇಳ್ತಾರೆ. ಇದನ್ನು ಭಾಳ ಜನಗಳಿಗಿದು ಸಹಾಯ ಮಾಡುತ್ತೆ. ಇದರಿಂದ ನಿಮ್ಮ ಮನೇಲಿ ಧನ, ಧಾನ್ಯ ವೃದ್ಧಿ, ಯಶಸ್ಸು, ಕಾರ್ಯ ಸಿದ್ಧಿಗಳು ಕೂಡ ಉಂಟಾಗುತ್ತೆ. ಇದೊಂದು ಅದ್ಭುತವಾದಂಥ ಮಂತ್ರ. ಅಂದರೆ ಇದನ್ನು ಸರಿಯಾಗಿ ಸ್ಪಷ್ಟವಾಗಿ ಇದನ್ನು ಹೇಳಬೇಕಾಗುತ್ತೆ. ಅದನ್ನು ನಿಧಾನವಾಗಿ ನೀವು ತಿಳ್ಕೊಂಡು ಹೇಳಿದಾಗ ನಿಮಗೆ ಎಲ್ಲ ಕಾರ್ಯಗಳು ಸಿದ್ಧಿ ಆಗ್ತದೆ. ಯಾಕೆ ಅಂತಂದರೆ ಲಲಿತಾ ಸಹಸ್ರನಾಮಾವಳಿಲಿ ಏನು ಹೇಳ್ತೀರೋ ಅದರ 100ರಷ್ಟು ಶಕ್ತಿ ಇದರೊಳಗಿದೆ ಅಂತ ಒಂದು ಅದ್ಭುತವಾದಂತೂ ನಿಮಗೆ ಗೊತ್ತಾಗುತ್ತೆ. ಇದು 9 ದಿವಸದಲ್ಲಿ ಹೇಳ್ತಾ ಹೇಳ್ತಾನೆ ನಿಮಗೆ ಯಾವ ರೀತಿ ಕಾರ್ಯಗಳು ನಡೀತವೆ, ಯಾವ ರೀತಿ ಕೆಲಸಗಳು ನಡೀತವೆ, ನಿಮ್ಮ ಎಲ್ಲ ಕೆಲಸಗಳು ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದನ್ನು ನಾವು ಹೇಳೋದಲ್ಲ. ಯಾಕೆಂದರೆ ಸಾಧನೆ ಮಾಡಿ ಇದನ್ನು ಯಾರು ಇದನ್ನು ಒಂದು ಫಲ ಪಡ್ಕೊಂಡಿದ್ದಾರೆ ತಿಳ್ಕೊಂಡ್ರೆ ನಿಮಗೆ ಅಷ್ಟು ಆಶ್ಚರ್ಯ ಆಗುತ್ತೆ. ಸಾಕಷ್ಟು ಒಂದು ಅದ್ಭುತವಾದಂಥ ಕೆಲಸ ಮಾಡುವಂಥ ಒಂದು ಈ ದುರ್ಗಾ ಸಪ್ತಶಶಿ ಮಂತ್ರ ಅಂತ. ಸಪ್ತಸತಿ ಬೇರೆ ಐತೆ, ಸಪ್ತಶಶಿ ಬೇರೆ ಇದೆ. ಇದು ಒಂದು ಈ ರೀತಿ ಮನೇಲಿರೋ ದಾರಿದ್ರ, ದುಃಖ, ಕಷ್ಟಗಳೆಲ್ಲ ಪರಿಹಾರ ಮಾಡುವಂಥದ್ದು, ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂಥ ಈ 9 ದಿನ ನವರಾತ್ರಿಗೆ ಇದು ಹೇಳಿ ಮಾಡಿಸಿದಂಥ ಒಂದು ಮಂತ್ರ ಇದು. ಇದನ್ನು ಯಾಕೆ ಅಂತಂದರೆ ಮತ್ತೆ ನಾನು ಯಾವಾಗಲೂ ಕೊಟ್ಟರೆ ನಿಮಗದು ಭಾಳ ಕಷ್ಟಪಟ್ಟು ಇದನ್ನು ನೀವು ಉಪಯೋಗ ಮಾಡ್ಕೋಬೇಕು. ಆದರೆ ಈ ನವರಾತ್ರಿಲಿ ಕೊಟ್ಟಾಗ ನಿಮಗೆ ಅದು ಅಷ್ಟು ಯಶಸ್ವಿ ಆಗುತ್ತೆ. ನಿಮ್ಮ ಮಾಡ್ತಾ ನೀವು ಗೊತ್ತಾಗುತ್ತೆ, ನಾನು ಹೇಳೋದಲ್ಲ, ನೀವೇ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ. ಮತ್ತು ಇನ್ನೂ ನಾನು ಒಂದು ಏನಪ್ಪ ಹೇಳೋದು ಅಂದರೆ, ಎಲ್ಲರೂ ಫೋನ್ ಮಾಡಿ ಹೀಗಾಗಿತ್ತು ಹಾಗಾಯಿತು, ನನಗೆ ಒಳ್ಳೇದಾಯಿತು ಅಥವಾ ಇನ್ನೊಂದು ಇನ್ನೊಂದಾಯಿತು ಅಂತ ಹೇಳ್ತೀರಾ. ದಯವಿಟ್ಟು ಅದರಲ್ಲಿ ನಾನು ಫೋನ್ ಮಾಡಿ ನಾನು ನಿಮ್ಗೆ ಆನ್ಸರ್ ಕೊಡೋಷ್ಟು ಸಹಾಯ ಸಮಯ ಕೂಡ ಇರೋದಿಲ್ಲ, ಯಾಕೆ ನವರಾತ್ರಿಗೆಲ್ಲ ಪೂಜೆಗಳಿರೋದ್ರಿಂದ. ದಯವಿಟ್ಟು ನೀವು ಏನೇ ಹಾಕಿದ್ರು ನಿಮ್ಗೆ ಒಳ್ಳೇದಾಗಿದೆಯೋ ಮತ್ತೊಂದು ಮತ್ತೊಂದು ಏನಾಗಿದೆಯೋ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸಮಯ ಎಷ್ಟೋ ಉಳ್ದಂಗಾಗುತ್ತೆ ನನಗೆ. ಮತ್ತು ಇನ್ನು ಕೆಲವರು ಇದೇ ಲಲಿತಾ ಸಹಸ್ರನಾಮಾವಳಿ ಕೆಲವ್ರಿಗೆ ಹೇಳಿದ್ದೆ ನಾನು ಭಾಳ ಹಿಂದಿನ ವೀಡಿಯೋದಲ್ಲಿ. ಮಂಗಳೂರು ಕಡೆ ಒಬ್ಬರು ಹೇಳಿದಾರಂತೆ, ಅವ್ರಿಗೆ ಭಾಳ ಅದ್ಭುತವಾಗಿದೆ ಅಮ್ಮ, ನನಗೆ ನೀವು ಹೇಳಿದ್ದೆಲ್ಲ ನಾನು ಕೇಳ್ಕೊಂಡಿದ್ದೆಲ್ಲ ಸಿಕ್ಕಿದೆ, ನನಗೆ ಅದ್ಭುತವಾದಂಥ ಒಂದು ಮಂತ್ರ ಕೊಟ್ಟಿದ್ದೀರಾ ಅಂತ ಭಾಳ ಖುಷಿಪಟ್ಟರು. ನೀವು ನನಗೆ ಹೇಳೋದ್ಕಿಂತ ಅದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದಾಗ ಅದನ್ನು ನೋಡ್ಕೊಂಡು ಇನ್ನೂ ಸಾಕಷ್ಟು ಜನ ಮಾಡ್ಕೊಳ್ಳೋರಿದ್ದಾರೆ. ಆ ರೀತಿ ನಿಮ್ಗೆ ಯಾವುದೇ ಇದ್ರೂ ಆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತ ನಾನು ಅದಕ್ಕೆ ನಿಮಗೆ ಉತ್ತರ ಹೇಳ್ತೀನಿ. ನಾನು ಬೇಕಾದರೆ ನಾನು ಯಾವುದೇ ಇದು ಮಾಡಲ್ಲ, ಅಲ್ಲಿ ಯಾವುದೇ ಇದ್ದರೂ ನಾನು ಆ ಸಮಯ ಸಿಕ್ಕಾಗ ಖಂಡಿತ ಅದಕ್ಕೆ ಜವಾಬ್ ನಾನು ಕೊಡ್ತೀನಿ ಅಂತ ಹೇಳ್ತಾ, ಯಾವುದೇ ನಿಮ್ಮ ಒಳ್ಳೆಯದು ಕೆಟ್ಟದ್ದು ಏನೇ ಇದ್ದರೂ ನನಗೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತೀನಿ. ದಯವಿಟ್ಟು ಈ ಒಂದು ಇದನ್ನು ನೀವು ನೋಡಿ ಇದನ್ನು ಸಿದ್ಧಿ ಮಾಡಿಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಈ ರೀತಿ ಬ್ಯಾಕ್ ಟು ಬ್ಯಾಕ್ ಕೊಡ್ತಾನೇ ಇದ್ದೀನಿ ನಿಮಗೆ ಮಂತ್ರಗಳನ್ನ. ಇದನ್ನೆಲ್ಲ ಸಿದ್ಧಿ ಮಾಡ್ಕೊಳ್ಳಿ, ಯಾಕೆ ಮುಂದೆ ಮಾಡೋ ಅಷ್ಟು ಸಮಯ ನೀವು 9 ದಿವಸದಲ್ಲಿ ಎಷ್ಟೇ ಇದ್ದರೂ ನೀವು ಇದನ್ನು ಸಿದ್ಧಿ ಮಾಡ್ಕೋಬೋದು ಇದನ್ನು ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ಆ ದುರ್ಗಾದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಧನ್ಯವಾದಗಳು.